ಇದು ನಮಗೇನು ಗೊತ್ತಿಲ್ಲ, ನಾವು ಮಕ್ಕೊಂಡಿದ್ವಿ. ಸುಮಾರು ಎರಡು ನಲ್ವತ್ತೈದು ಸುಮಾರು ಡೋರ್ ಹೊಡೆದ್ರು. ಡೋರ್ ಹೊಡೆದ ಮ್ಯಾಗ ಸ್ವಲ್ಪ ನಮ್ಮ ಮನೆಯವ್ರು ಎದ್ದು ಯಾರು ಹೊಡ್ತಾರೆ ಡೋರು ಅಂದ್ರೆ ನಾವು ಹೇಳಿ ಯಾರು ಯಾರು ಕಾರ್ತಿಕ ಎಲ್ಲ ನಮ್ಮ ಇವ್ರು ಮಕ್ಕೊಂದ್ರಲ್ಲ, ಸೌಂಡ ಮಾಡಿಲ್ಲ ಅವರು. ಸೌಂಡ್ ಮಾಡಿ ಸ್ವಲ್ಪ ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಂದು ಆರು ಹದಿನೈದು ಇಪ್ಪತ್ತು ಮಿನಿಟ್ ಹಿಂದೆ ಏನೋ ಸ್ವಲ್ಪ ಅವಾಜ್ ಬಂದಂಗೆ ಆಗೈತೆ ರೀ. ಅವಾಜ್ ಬಂದಂಗೆ ಆದಂಗೆಲ್ಲ ಅವರು ನಾ ಕದ ತೆಗೆ ಹೋಗಿದ್ದೆ, ಏ ಬೇಡ ಕದ ತೆಗಿಬೇಡ ತಟ್ಟಿ ಪೊಲೀಸ್ ಫೋನ್ ಹಚ್ಚಂತ ನಾ ಪೊಲೀಸ್ ಫೋನ್ ಹಚ್ಚಿದ್ದೆ. ಫೋನ್ ಹಚ್ಚಿ ಹಿಂಗೆ ಸರ ಇಲ್ಲಿ ಕರೆಕ್ಟ್ ಬಂದಾರ ಅರ್ಜೆಂಟ್ ಬರ್ರಿ, ಒನ್ ಹಂಡ್ರೆಡಿಗೆ ಹಚ್ಚಿದ್ದೆ ನಾ. ಅರ್ಜೆಂಟ್ ಲಘು ಬರ್ರಿ ಇಲ್ಲಿ ದಾಸರೋಣಿ ಎಲ್ಲ ನಾನು ಲೊಕೇಶನ್ ಹೇಳಿದೆ.
ಹಾಂ
ಒಂದು ಹದಿನೈದು ಮಿನಿಟ್ನಾಗ ಪೊಲೀಸರು ಬಂದ್ರ.
ಹಾಂ
ಅಷ್ಟೇ, ನಾವು ಒಳಗೆ ಒಳಗೆ ಏನಾಗೈತೆ ಅನ್ನೋದು ಏನೂ ಗೊತ್ತಿಲ್ಲ, ಹೊರಗದೀವಿ ನಾವು, ರೂಮ್ ಒಳಗದೀವಿ.
ಹಾಂ ಓಹೋ ಹೋ
ಆಮೇಲೆ ಎಲ್ಲ ಜನರಿಗೆ ಫೋನ್ ಹಚ್ಚಿ ಇಲ್ಲಿ ಓಣ್ಯಾಗ ಯಾರೋ ಹೊರಗೆ ಕಳ್ರು ಬಂದಾರ ಬರ್ರಿ, ಹೊರಗೆ ಬಂದಾಗ ಎಲ್ಲ ಮಂದಿ ಬಂದಾರ.
ಹಾಂ ಹಾಂ ಹಾಂ
ಇಲ್ಲಿ ಏನು ಮುಂದೆ ಏನೇನೂ ಇಲ್ಲ, ಫ್ರಂಟಿಗೆ ಎಲ್ಲ ಬ್ಯಾಕ್ ಸೈಡ್ ಆಗೈತೆ.
ಹಾಂ ಹಿತ್ತಲು ಡೋರ್ ಅದಾನೆ?
ಡೋರ್ ಇಲ್ರಿ, ಹಿತ್ತಲ ಏನು ಡೋರ್ ಇಲ್ಲ ಇಲ್ಲ, ಮ್ಯಾಗ ಡೋರ್ ಐತಿ ಪೂರಾ ಎರಡನೇ ಫ್ಲೋರ್ನಾಗ.
ಓಹೋ, ಎರಡನೇ ಫ್ಲೋರ್.
ಹಾಂ, ಹತ್ತಕ್ಕೆ ಜಾಗನೂ ಇಲ್ಲ ಮ್ಯಾಗಲ್ಲಿ.
ಹಾಂ ಹಾಂ ಹಾಂ
ಅದಾಗ ಬಾಜು ನಮ್ಮ ಅಣ್ಣಾರು ಊರು ಹೋಗ್ಯಾರ, ಊರು ಹೋಗ್ಯಾರ.
ಹಾಂ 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 ಹ್ಞೂ ಹ್ಞೂ ಅಂದ್ರೆ ಮ್ಯಾಲಿನ ಡೋರಿಂದ ಒಳಗೆ ಬಂದಾರಂತೆ ರೀ?
ಹೌದು, ಮ್ಯಾಗಿಂದ.
ಹಾಂ, ಏನಾಗೈತೆ ಸರ್? ಎಷ್ಟು ಮಂದಿಗೆ ಎಷ್ಟು ಮಂದಿ ಹೊಡೆದಾರೆ?
ಹಾಂ, ನಾಲ್ಕು ಮಂದಿಗೆ.
ಹಾಂ ಹಾಂ ಹಾಂ
ನಮ್ಮ ಮಗ್ಗ, ಆಮೇಲೆ ನಮ್ಮ ಮಿಸ್ಸಸ್ ಅಣ್ಣಗೆ, ಅವರ ಅವ್ರ ಮಿಸ್ಸಸ್ಗೆ, ಆಮೇಲೆ ಒಂದು ಅವ್ರ ಮಗುಗೆ.
ಹಾಂ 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 ಮಲಗದಲ್ಲೇ?
ಮಲಗಿದಾಗ ಹೊಡೆದ್ಬಿಟ್ರ.
ಹಾಂ ಹಾಂ ಎದ್ರಲ್ಲಿ ಹೊಡೆದಾರೆ, ಏನು ಮಾಡಿದ್ರು?
ಏನು ಐಡಿಯಾ ನೋಡಿಲ್ಲ ನಾನು, ಒಳಗೆ ಹೋಗಿಲ್ಲ.
ಇನ್ನೂ ನೋಡಿಲ್ಲ. ಹಾಂ ಹಾಂ ಅವ್ರೇನು ಇನ್ನೊಬ್ಬರು ಬಂದ್ರೆ ಬೀಗ್ರೆ ನಿಮ್ಮ ರಿಲೇಟಿವ್?
ನಮ್ಮ ನಮ್ಮ ರಿಲೇಷನ್ ನಮ್ಮ ಹಳೆ ಆಗ್ಬೇಕ್ರಿ.
ಹಾಂ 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 ಎದಕ್ಕೆ ಬಂದಿದ್ರು?
ಅದು ಮೊದಲೇ ಮಿಸ್ಸಸ್ ನಮ್ಮ ಅವ್ರ ಅಣ್ಣ.
ಫಂಕ್ಷನ್ ಇತ್ತು? ಓಹ್, ಏನು ಫಂಕ್ಷನ್ ಇತ್ತೇನು ರೀ?
ಹ್ಞೂ, ಕನ್ಯಾನೊಳಗೆ ಬಂದಿದ್ರು ಹುಡುಗ, ಮಂತನೊಳಗೆ ಬಂದಿದ್ರು ಕಾರ್ತಿಕ್.
ಹಾಂ ಹಾಂ ಯಾರು ನಿಮ್ಮ ಯಾರು? ಕಾರ್ತಿಕ್? ನಿನ್ನೆ ಕಾ ಮಂತನ ನೋಡೋಕೆ ಬಂದಿದ್ದರು.
ಹ್ಞೂ, ನಿನ್ನೆಲ್ಲ ಮೊನ್ನೆ ಬಂದಿದ್ರು ಅವ್ರು, ಇಲ್ಲೇ ಇದ್ದರು.
ಹಾಂ ಹಾಂ
ನಿನ್ನೆ ಲಕ್ಷ್ಮೇಶ್ವರ ಲಗ್ನಕ್ಕೆ ಹೋಗ್ಯಾರ ಅವರು.
ಹಾಂ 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 ಹಾಂ
ಲಕ್ಷ್ಮೇಶ್ವರ ಲಗ್ನಕ್ಕೆ ಹೋಗಿದ್ರು ಅವರು.
ಹಾಂ ಹಾಂ
ಲಗ್ನಕ್ಕೆ ಹೋಗಿ ನೀನು ರಾತ್ರಿ ಹೋಗ್ತೀನಿ ಅಂದರು, ಬೇಡ ತರ್ರಿ. ಅವ್ರ ಅವ್ರ ಮಿಸ್ಸಸ್ ಬರ್ತಡೇ ಇತ್ತು ನಿನ್ನೆ, ಬರ್ತಡೇ ಇತ್ತು, ಸೆಲೆಬ್ರೇಷನ್ ಮಾಡಿ ಹಾಕೊಂಡಾರ ಪಾಪ.
ಓಹೋ ಹೋ ಹಿಂಗಾಗ್ಬಿಟ್ಟದ. ಯಾರು ಮಾಡ್ಯಾರ ಏನು ಅಂತ ನಿಮಗೂ ಏನೂ ಗೊತ್ತೇ ಇಲ್ಲ.
ಏನಿಲ್ಲ, ಏನೂ ಐಡಿಯಾ ಇಲ್ಲ, ಏನೂ ಗೊತ್ತಿಲ್ಲ.
ಹಾಂ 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 ಅದು ಮ್ಯಾಲೆ ಡೋರ್ ಗೀರದ್ದು ಯಾರು ಮತ್ತು ನಿಮ್ಗೆ ಅವ್ರದ್ದು ಯಾರು ದ್ವೇಷ ಗೀಷ ಇಂಥವ್ರು ಇದ್ದವರು ಆ ಥರ ನಿಮಗೇನು ಅನುಮಾನ ಅದನ್ರಿ?
ಇಲ್ಲಿ ಬಿಡ್ರಿ, ಯಾರ ದೇಶದ ಹ್ಯಾಂಗೆ ಹೇಳ್ಬೇಕ್ರಿ ಜನದ ಭಾವನಾ.
ಹಾಂ ಹಾಂ
ಇಷ್ಟು ಕ್ರೂರವಾಗಿ ಹೊಡೆದಾರಲ್ಲ, ಅದು ಏನು ಹೆಂಗೆ ಮಾತಾಡೋಕೆ ಚಾನ್ಸ ಕೊಟ್ಟಿಲ್ಲ ಅವ್ರಿಗೆ.
ಹಾಂ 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 ಹಾಂ
ಪೂರಾ ಹಾಕಿ ಹೊಡೆದು ಬಿಟ್ಟ ಎಲ್ಲರಿಗೂ, ನಾಲ್ಕು ಮಂದಿ.
ಒಟ್ಟು ಮಲಗದಲ್ಲೇ ಹೊಡೆದು.
ಪಾಪ ಮಗು ಅದು ಹದಿನಾರು ವರ್ಷದ ಮಗು ಹೊರತು ಹುಡುಗಿ.
ಹಾಂ ಹ್ಞೂ
ಹ್ಞೂ, ನನ್ನ ಮಗ ಕಾರ್ತಿಕ್ ರೀ, ಆಮೇಲೆ ಪರಶುರಾಮ, ಲಕ್ಷ್ಮಿ, ಆಕಾಂಕ್ಷ.
ಹಾಂ ಹಾಂ ನಾಲ್ಕು ಮಂದಿ.
ಹ್ಞೂ
ಸದ್ಯಕ್ಕೆ ನಿಮ್ಗೆ ಇಷ್ಟೇ ಮಾಹಿತಿ ಇರೋದು, ಯಾರು ಏನಂತ ಗೊತ್ತಿಲ್ಲ.
ಹ್ಞೂ ಏನು ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡತ್ತಾರ ಪೊಲೀಸರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.